Audio Jungle.
ಕಾಂಗ್ರೆಸ್ ಪಕ್ಷದವರೆಂದು ಡೇರಿಗೆ ಹಾಲನ್ನು ಹಾಕಬೇಡಿ ಎಂದು ನಾನು ಹೇಳಿಲ್ಲ. ಆದರೆ ಕಳೆದ ಒಂದು ದಿನಗಳ ಹಿಂದೆ ಡಿಸಿ ಕಚೇರಿ ಮುಂದೆ ಪ್ರತಿಭಟಿಸಿ ಆರೋಪ ಮಾಡಿರುವುದು ಸತ್ಯಕ್ಕೆ ದೂರವಾಗಿದ್ದು, ಇದು ರಾಜಕೀಯ ಪ್ರೇರಿತವಾಗಿದೆ ಎಂದು HDCC bank ಅಧ್ಯಕ್ಷ ಸೋಮನಹಳ್ಳಿ ನಾಗರಾಜ್ ತಿಳಿಸಿದ್ದಾರೆ.
ಎಲ್ಲರಿಗೂ ನಮಸ್ಕಾರ. ಇವತ್ತು ಈ ಪತ್ರಿಕಾಗೋಷ್ಠಿನಲ್ಲಿ ನಾನು ತಮ್ಮೆಲ್ಲರಿಗೂ ಗೊತ್ತಿರೋ, ನಾನು ಹಾಸನ ಜಿಲ್ಲಾ ಬ್ಯಾಂಕ್ ಅಧ್ಯಕ್ಷ ನಾಗರಾಜ್ ಅಂತ. ಇವರು ನಮ್ಮ ಸೋಮಳ್ಳಿ ಹಾಲು ಉತ್ಪಾದಕ ಸಹಕಾರ ಸಂಘದ ಅಧ್ಯಕ್ಷ ಪರಶುರಾಮಗೌಡರು. ನಮ್ಮ ಗ್ರಾಮ
ಪತ್ರಿಕಾಗೋಷ್ಠಿಯಲ್ಲಿ ಗುರುವಾರ ಮಾತನಾಡಿ, ಕಳೆದ ಒಂದು ದಿನಗಳ ಹಿಂದೆ ಮಾಡಿರುವ ಆರೋಪ ಸತ್ಯಕ್ಕೆ ದೂರವಾದ ವಿಚಾರ. ಹಾಲು ಉತ್ಪಾದಕರ ಸಂಘಗಳೆಲ್ಲ ರೈತರ ಸಂಸ್ಥೆಗಳು, ರೈತರ ಏಳಿಗೆಗೆ ಪೂರಕವಾದ ಸಂಸ್ಥೆಗಳಾಗಿದ್ದು, ನಾನು ಸಹಕಾರ ಸಂಘದ ಬ್ಯಾಂಕಿನ ಅಧ್ಯಕ್ಷನಾಗಿ 8 ವರ್ಷಗಳ ಕಾಲ ಸೇವೆ ಸಲ್ಲಿಸುತ್ತಿದ್ದೇನೆ. ಎರಡನೇ ಬಾರಿಗೆ ಅಧ್ಯಕ್ಷನಾಗಿ ನಿರ್ವಹಿಸುತ್ತಿದ್ದು, ಜೂನ್ 4ರಂದು ಎಂಪಿ ಚುನಾವಣೆಯ ಫಲಿತಾಂಶ ಬಂದಿದ್ದು, ಹಾಲು ಉತ್ಪಾದಕರ ಸಂಘ ಇದ್ದು, ಇಲ್ಲಿ ಜನರೇಟರ್ ಇದ್ದು, ಸುತ್ತ ಮೈದಾನವಿದ್ದು, ಜನರು ಯಾವಾಗಲೂ ಸೇರುತ್ತಾರೆ. ಗ್ರಾಮದ ಮಧ್ಯ ಭಾಗವಾಗಿದ್ದು, ದನಕರುಗಳು ಕಟ್ಟಿದ್ದು, ಇಲ್ಲಿ ಮಕ್ಕಳೆಲ್ಲ ಆಟವಾಡುತ್ತಿದ್ದು, ಇವರು ಪಟಾಕಿ ಸಿಡಿಸಲು ಬಂದಾಗ ರಸ್ತೆ ಮೇಲೆ ಹಚ್ಚಲು ಹೇಳಿದರು ಕೇಳದೆ ಪಟಾಕಿ ಹೆಚ್ಚಿದಾಗ ಒಂದು ಮಗುವಿಗೆ ತಾಕಿ ಮೈಗೆ ಗಾಯವಾಗಿತ್ತು. ಇನ್ನು ಹಸುವಿಗೆ ತಾಕಿ ಗಾಬರಿ ಬಿದ್ದು ಕಾಲಿಗೆ ಏಟಾಗಿದೆ. ಇಷ್ಟೆಲ್ಲ ಘಟನೆ ನಡೆದಿತ್ತು. ರಾತ್ರಿ ಇಷ್ಟೆಲ್ಲ ಅನಾಹುತವಾಗಿದ್ದು, ಮಾತುಕತೆ ಆದ ಮೇಲೆ ಹಾಲು ಹಾಕುವಂತೆ ಹೇಳಿ ಯಾರದೋ ಹಾಲು ಹಾಕಿಸಿಕೊಂಡಿರಲಿಲ್ಲ. ಹಾಗಿರುವಾಗ ಘಟನೆ ಬಗ್ಗೆ ಕೇಳಿದಾಗ ಬೇರೆ ಬೇರೆ ಕಾರಣವನ್ನು ಕೊಟ್ಟರು. ಚುನಾವಣೆ ಮುಗಿದು ಶ್ರೇಯಸ್ ಪಟೇಲ್ ಗೆದ್ದಾಗಿದೆ. ಇನ್ನು ಗ್ರಾಮದಲ್ಲಿ ಇವೆಲ್ಲ ಬೇಕಿತ್ತ? ಪಟಾಕಿ ಹೊಡೆಯಬೇಕಾದರೆ ಊರಿನ ಹೊರಗೆ ದೂರದಲ್ಲಿ ಸುಡಬಹುದಿತ್ತು. ಜನಸಂದಣಿ ಇರುವ ಜಾಗದಲ್ಲಿ ಹೆಚ್ಚಿ ಇಷ್ಟೆಲ್ಲ ತೊಂದರೆ ಆಗಿದೆ, ಏಕೆ ಮಾಡಿದ್ದೀರಿ ಎಂದಾಗ ಮಾತಿಗೆ ಮಾತು ಬೆಳೆದು ನಂತರ ಡಿಸಿ ಕಚೇರಿ ಬಳಿ ಬಂದಿದ್ದಾರೆ ಎಂದರು. ಉಳಿದವರೆಲ್ಲ ಹಾಲು ಹಾಕಿದರು. ನಾನು ಸಾರ್ವಜನಿಕ ಜೀವನದಲ್ಲಿ 30 ವರ್ಷಗಳ ಕಾಲ ಇದ್ದು ಸೇವೆ ಮಾಡಿಕೊಂಡು ಬಂದಿದ್ದೇನೆ. ಇದುವರೆಗೂ ಯಾವುದೇ ಪಕ್ಷದ ಪರವಾಗಿ ಕೆಲಸ ಮಾಡಿರುವುದಿಲ್ಲ. ರೈತರ, ಕಾರ್ಮಿಕರ ಪರವಾಗಿ ಕೆಲಸ ಮಾಡಿದ್ದು, ಇದುವರೆಗೂ ಯಾವುದೇ ಕಪ್ಪು ಚುಕ್ಕಿ ಬಾರದಾಗಿ ಕೆಲಸ ಮಾಡಿದ್ದೇನೆ. ಹಾಲು ಹಾಕಲು ಯಾವ ಕಾರಣಕ್ಕೂ ಅಡಚಣೆ ಮಾಡಿರುವುದಿಲ್ಲ. ರಾತ್ರಿ ಬೆಳಿಗ್ಗೆಯೂ ಹಾಲು ಹಾಕಿದ್ದಾರೆ. 2015ರಿಂದ ಡೇರಿಗೆ ಹಾಲು ಹಾಕಲು ಪ್ರಾರಂಭ ಮಾಡಲಾಗಿದ್ದು, ಅಲ್ಲಿಂದ ಇಲ್ಲಿಯವರೆಗೂ ಪ್ರತಿ ವರ್ಷ ಬೋನಸ್ ಕೊಡುವ ಕೆಲಸ ಮಾಡಲಾಗಿದೆ. ಹಾಲು ಉತ್ಪಾದಕರ ಸಂಘದಲ್ಲಿ ನಾನು ಕೂಡ ಒಬ್ಬ ಸದಸ್ಯನಾಗಿದ್ದು, ರೈತರ ಪರವಾಗಿ ನಾವು ಸೋಮನಹಳ್ಳಿಯಲ್ಲಿ ಅನೇಕ ಕೆಲಸಗಳನ್ನು ಮಾಡಲಾಗಿದೆ. 2-3 ಸಾವಿರ ಜನ ಸಾಲಗಾರ ರೈತರಿದ್ದು, ಕೃಷಿಗೆ ಸಾಲ ಕೊಡುವ ಕೆಲಸ ನಾವು ಪ್ರಾಮಾಣಿಕವಾಗಿ ಮಾಡಿದ್ದೇವೆ. ನಿನ್ನೆ ಪುಣ್ಯಾತ್ಮರು ನನ್ನ ಮೇಲೆ ಆರೋಪ ಯಾರು ಮಾಡಿದ್ದಾರೆ ಅವರು ಬಂದು ನಾನು ಕಾಂಗ್ರೆಸ್ ಪಕ್ಷವನ್ನು ಎಂದೂ ಸಾಲ ಕೊಟ್ಟಿಲ್ಲ, ಹೊರಗೆ ಹಾಕಿದ್ದಾರೆ ಎಂದು ನನ್ನ ಗಮನಕ್ಕೆ ತಂದರೆ ನಾಳೆ ಅದನ್ನು ಕೊಡುವ ಕೆಲಸ ಮಾಡಲಾಗುವುದು ಎಂದು ಹೇಳಿದರು. ಯಾವುದೇ ಕಳಂಕದಲ್ಲಿ ಯಾವುದೇ ಒಂದು ಆರೋಪವಿಲ್ಲದೆ ಯಾರನ್ನು ಕಡೆಗಣಿಸದೆ ಕೆಲಸ ಮಾಡಿದ್ದೇನೆ ಎಂದು ಪ್ರತಿಭಟನೆ ಮಾಡಿದ ಪ್ರತಿಭಟನಾಗಾರರಿಗೆ ಉತ್ತರಿಸಿದರು. ರಾಜಕಾರಣ ಎಲ್ಲ ಮಾಡುತ್ತಾರೆ, ಜೆಡಿಎಸ್ ಸೋತಿದೆ ಎಂದು ನಾವು ಹತಾಶರಾಗಿ ಯಾವ ಕೆಲಸ ಮಾಡುವುದಿಲ್ಲ. ನಾವು ಯಾವಾಗಲೂ ರೈತರ ಪರವಾಗಿ ರೈತರ ಹಿತಕಾಯುವ ಕೆಲಸ ಮಾಡಿದ್ದು ಮುಂದೆಯೂ ಮಾಡುವುದಾಗಿ ಹೇಳಿದರು. ಪತ್ರಿಕಾಗೋಷ್ಠಿಯಲ್ಲಿ ಎಂಪಿಎಂಸಿ ಮಾಜಿ ಅಧ್ಯಕ್ಷ ಲಕ್ಷ್ಮಣ್, ಪುಟ್ಟಸ್ವಾಮಿಗೌಡ, ರಂಗಸ್ವಾಮಿ, ಜಯಣ್ಣ, ಸಿದ್ದಗೌಡ, ನಿಂಗರಾಜು, ದೊರೆಸ್ವಾಮಿ ಇತರರು ಉಪಸ್ಥಿತರಿದ್ದರು.
ಸರ್, ಇಲ್ಲೇ ಬೇಕಲ್ಲ ಸರ್, ಒಪ್ಕೊಳ್ಳೇಬೇಕು ಸರ್, ಇಲ್ಲೇ ಬೇಕಲ್ಲ ಸರ್, ಇಬ್ರು ಗೆಲ್ಲಕ್ಕಾಗತ್ತ ಸರ್? ಅಣ್ಣ.
ಈಗ ಎಲ್ಲ ಅಲ್ಲಿ ಸ್ಥಳೀಯವಾಗಿ ಇರ್ಬೋದಣ್ಣ, ಏನಾದ್ರು ವ್ಯತ್ಯಾಸ ಇರ್ತದೆ, ಹಾಗೆ ಡಿಫರೆನ್ಸ್ ಆಗಿದೆ ಅಣ್ಣ. ಈಗ ಸೋಲು ಗೆಲುವು ಇದ್ದಿದ್ದಲ್ವ ಅಣ್ಣ? ಹಾ? ಕಾರಣ ನೋಡೋಣ, ನಾವಿನ್ನೂ ಅದ್ರ ಬಗ್ಗೆ ಆಲೋಚನೆ ಮಾಡಿಲ್ಲ ಅಣ್ಣ, ಆತ್ಮಾವಲೋಕನ ಮಾಡಿಲ್ಲ ಅಣ್ಣ, ಮಾಡ್ಕೊಳ್ತೀವಿ, ಹೇಳ್ತೀವಿ ಅಣ್ಣ ನಿಮ್ಗೆ. ಎಲ್ಲಿ ತಪ್ಪಾಗಿದೆ ಅಂತ. ಇನ್ನೂ ಮಾಡಿಲ್ಲ ಅಣ್ಣ, ಮಾಡ್ಕೊಂಡು ಹೇಳ್ತೀವಿ ಅಣ್ಣ ನಿಮ್ಗೆ. ಇಲ್ಲ ಇಲ್ಲ ಅಣ್ಣ, ಮಾಡ್ಕೊಂಡಿಲ್ಲ ಅಣ್ಣ.
ಏನು ಮಾಡಿಲ್ಲ, ನಾಯಕರು ಭೇಟಿನೇ ಮಾಡಿಲ್ಲ.
ಮಾಡಿಲ್ಲ ಸರ್, ಎಲ್ಲಿ ಮಾಡಿಲ್ಲ.